ಲಕ್ಕೇಣ ಇಲ್ಲ.
ಇನ್ ಇನ್ನೇನಾರ ಅಣ್ಣ ಬಾಸ್ ಏನಾರ ನಂತರ ನಾಲ್ಕು ದಿನ, ಐದು ದಿನ, ಆರು ದಿನ ಕಂಟಿನ್ಯೂಸ್ ಆಗಿ ಏನಾರ ಹೊಡೆದ್ಬಿಟ್ರೆ ನಿದ್ಗೆಟ್ಟಿ ಅಣ್ಣ ಫುಲ್ ಡಮ್ಮು.
ನೀನ್ ನೋಡ್ರೆ ತೆಗೆದು ಬೀಳ್ತಾವ ಬಿಡು ಪಾಪ ಇವು ನೋವು.
ನೋಡಿ ಸ್ನೇಹಿತರೆ, ಇವತ್ತು ಮೂರನೇ ಬಾರಿಗೋ ನಾಲ್ಕನೇ ಬಾರಿಗೋ ಇರ್ಬೋದು, ನಮ್ಮ ಆತ್ಮೀಯ ಸ್ನೇಹಿತರು ಎನ್ ಎಸ್ ಫಾರ್ಮರ್ ಶರತ್ ಅವರ ಇಂದ ಸ್ನೇಹಿತರಾದವರು ಅರುಣ್ ಅಂತ, ಬೈಯಪ್ಪನಹಳ್ಳಿ ಕೆ ಆರ್ ಪುರಮ್ಮು. ನಮಗೆ ಒಂದು ಖುಷಿಯಾಗಿದೆ ಏನಂದರೆ, ಪ್ರತಿ ಸಾರಿ ಅವ್ರು ಫೋನ್ ಮಾಡೋದು ಏನಕ್ಕೆ ಅಂತಂದರೆ, ಅಣ್ಣ ಬನ್ನಿ, ಒಂದು ಜೊತೆ ಎತ್ಗಳು ತಂದಿದ್ದೀವಿ ಅಥವಾ ಒಂದು ಜೊತೆ ಕರುಗಳು ಕೂಟ ಮಾಡಿದ್ದೀವಿ. ಪ್ರತಿ ಸಾರಿನೂ ಒಂದೊಂದು ಜೊತೆ ಅವ್ರ ಮನೇಲಿ ಚೇಂಜ್ ಆಗ್ತಿದ್ದಂಗೆಲ್ಲ ನಮಗೆ ಫೋನ್ ಮಾಡಿ ಅಣ್ಣ ಈ ಥರ ಹಿಂಗೆ ಹಿಂಗೆ ಅಂತ ವಿಚಾರವನ್ನು ನಮಗೆ ಮುಟ್ಟಿಸ್ತಾರೆ. ಅವ್ರ ಮನೇಲಿ ಬಂದು ಒಂದು ಜೊತೆ ಕರುಗಳಿಗೆ ಕೊಂಬಾಡಿ ಇವತ್ತು ಅವ್ರನ್ನ ಹಾಗೆ ಭೇಟಿ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಅರುಣ್ ಅವರೇ, ಮೊದಲನೇದಾಗಿ ನಮಸ್ಕಾರ. ಇವಾಗ ಇದು ನಾನು ನೋಡಿದ ಮಟ್ಟಿಗೆ ಎಷ್ಟನೇ ಜೊತೆ ನಿಮ್ಮ ಮನೇಲಿ?
ಮೂರನೇ ಜೊತೆ.
ಮೂರನೇ ಜೊತೆ. ಈಗ ಪ್ರತಿ ಸಾರಿನೂ ಕೂಡ ನೀವು ದನಗಳನ್ನ ಚೇಂಜ್ ಮಾಡ್ತಾ ಇರ್ತೀರಾ, ನೀವು ಹೇಗೆ ಸಾಕ್ತೀರಾ ಹೇಗೆ ಎಲ್ಲವನ್ನು ಕೂಡ ನಾನು ಕೇಳಿದ್ದೀನಿ, ಅದು ರೈತರಿಗೂ ಕೂಡ ಆಲ್ರೆಡಿ ಗೊತ್ತಿದೆ. ಇವಾಗ ನಾನು ಅಲ್ಲಿಂದ ಬಂದು ಕೊಂಬ್ ಮಾಡಿಬಿಟ್ಟು ಕೂಡ ಎರಡು ಮೂರು ಸಾರಿ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಕೊಂಬ್ ಮಾಡೋದು ನಿಮ್ಗೆ ಇಷ್ಟ ಆಗಿರುತ್ತೆ, ಅದಕ್ಕೆ ನೀವು ನನ್ನ ಹತ್ರ ಕೇಳಿರ್ತೀರ. ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ನೀವು ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಕರುಗಳನ್ನು ಒಂದು ಮುಂದಿನ ದಿನಗಳಲ್ಲಿ ಬೇರೆಯವ್ರ ಮನೆಗೆ ಹೋದರೆ ಚೆನ್ನಾಗಿರ್ಬೇಕು ಅನ್ನೋಂಥ ಕರುಗಳನ್ನು ಸೆಲೆಕ್ಷನ್ ಮಾಡ್ಕೊಂಡು ನೀವು ಕರುಗಳು ತರ್ತೀರಾ. ನೀವು ಒನ್ ಟ್ವೆಂಟಿ ಕರುಗಳು ತಗೊಳ್ಳೋದಾ ಅಥವಾ ಕೂಟ ಮಾಡಿರೋವನ್ನೇ ತಗೊಳ್ಳೋದಾ?
ನಾವು ಕೂಟ ತಗೊಂಡು
ಕೂಟನೇ ತಗೊಂತೀರಾ. ನೋಡಿ ಸ್ನೇಹಿತರೆ, ಅವರು ಕೂಟನೇ ತಗೊಂತಾರಂತೆ. ಏನಕ್ಕೆ ಅಂತಂದರೆ, ಯಾವ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನೀವು ಕೂಟಕ್ಕೆ ಸೆಲೆಕ್ಷನ್ ಮಾಡ್ಕೊತೀರಾ?
ಒನ್ ಟ್ವೆಂಟಿ ಕರ ನಾವು ಉತ್ಕೊಳಕ್ಕಾಗಲ್ಲ ಅಣ್ಣ.
ಒನ್ ಟ್ವೆಂಟಿ ಹುಡ್ಕಾಡಕ್ಕಾಗಲ್ಲ ಅಂತ
ಒಂದು ಹತ್ತು ಸಾವಿರ ಜಾಸ್ತಿ ಆಗಲಿ ಕೂಟ ಇರೋ ಥರನೇ ತಗೊಂಡು.
ಕೂಟ ಇರೋದನ್ನ ತಗೋತೀರಾ. ಈಗ ಕೂಟ ಇರೋ ಕರುಗಳನ್ನ ನೀವು ತಗೋತೀರಾ. ಇವು ತಗೊಂಡಾಗ ಇಷ್ಟೇ ಎತ್ತರ ಇದ್ವಾ ಅಥವಾ ಇನ್ನೂ ಚಿಕ್ಕದಾಗಿದ್ವಾ?
ಇಲ್ಲ, ಚಿಕ್ಕವಾಗಿ.
ತುಂಬ ಚಿಕ್ಕದಾಗಿದೆ. ಈಗ ನಿಮ್ಮ ಹತ್ರ ಬಂದು ಎಷ್ಟು ತಿಂಗಳಾಗಿದೆ?
ಐದು ತಿಂಗಳಾಗಿದೆ.
ಐದು ತಿಂಗಳು. ಐದು ತಿಂಗಳಿಂದ ನೀವು ಇದನ್ನ ಮೇಂಟೈನ್ ಮಾಡಿ ಬೆಳೆಸ್ತಾ ಇದ್ದೀರಾ. ಓಕೆ, ಬೆಳೆಸೋದು ಅಷ್ಟೇನಾ ಅಥವಾ ಇದರಿಂದ ಏನಾದ್ರು ವ್ಯವಸಾಯ ಬೇರೆ ಏನಾದ್ರು ಹಬ್ಬ ಹರಿದಿನಗಳಿಗೆ ಫಂಕ್ಷನ್ಗೆ ಏನಕ್ಕಾರು ಯೂಸ್ ಮಾಡ್ತೀರಾ?
ಫಂಕ್ಷನ್ಗೆ ಹಬ್ಬ ಹರಿದಿನಗಳಿಗೆಲ್ಲ ಯೂಸ್ ಮಾಡ್ತೀವಿ.
ಓಕೆ,
ವ್ಯವಸಾಯ ಅಂದರೆ ಬಂಡಿ ಪಂಡಿ ಹೊಡಿತೀರಿ ಅಷ್ಟೇ, ಉಳ್ಳಾವೆಲ್ಲ ಏನು.
ಅಲ್ಲ ಈಗ ಇದು ಇವಾಗ ಮೊದಲು ಕಾಡಿತ್ತು, ಇವಾಗ ಸಿಟಿ ಆಗಿದೆ. ಆಗ ಒಂದು ವೇಳೆ ನೀವು ಏನಾರ ಇದ್ರಲ್ಲಿ ವ್ಯವಸಾಯಗಳನ್ನ ಏನಾರ ಮಾಡ್ತೀರಾ, ಯಾವ ಥರ ಏನು?
ವ್ಯವಸಾಯ ಏನಿಲ್ಲ, ಗಾಡಿ ಪಾಡಿ ಹೊಡೆಯೋದು.
ಹಾಂ,
ಏನೋ ಹೊಲ ಬಿತ್ತನೆ ಟೈಮಲ್ಲಿ ಇದು ಗುಂಟೆ ಗಿಂಟೆ ಹೊಡ್ಕೊಂಡು
ಗುಂಟೆ ಗಿಂಟೆ ಹೊಡ್ತೀರಾ, ಅದನ್ನು ಬಿಟ್ಟರೆ ಬೇರೆ ಏನೂ ಇದು ಮಾಡೋದಿಲ್ಲ. ಆಗ ಒಂದು ವೇಳೆ ಯಾರಾದರೂ ಸ್ನೇಹಿತರುಗಳು ಇದನ್ನ ವಿಡಿಯೋ ನೋಡಿ ಈ ಕರುಗಳು ಬೇಕು ಅಂದರೆ ಕೊಡ್ತೀರಾ ನೀವು ಅವ್ರಿಗೆ?
ಕರ ಕೊಡಲ್ಲ ನಾವು.
ಸದ್ಯಕ್ಕೆ ಕೊಡೋದಿಲ್ಲ, ಎರಡು ವರ್ಷ ಕೊಡೋದಿಲ್ಲ.
ಎರಡು ವರ್ಷ ಕೊಡಲ್ಲ.
ಓಕೆ, ನೋಡಿ ಸ್ನೇಹಿತರೆ, ಅವರು ಎರಡು ವರ್ಷ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಏನು ಕಾರಣ ಇರ್ಬೋದು?
ಇರ್ಲಿ ಅಂತ ಕರ.
ಇರಲಿ. ಇವಾಗ ಈ ಹಲ್ಲು ಬರೋದಕ್ಕೆ ಇನ್ನ ಎಷ್ಟು ದಿನಗಳ ಕಾಲಾವಕಾಶ ಬೇಕಾಗುತ್ತೆ?
ಇನ್ನೂ ಒಂದು ನಾಲ್ಕು ತಿಂಗಳು.
ಇನ್ನೊಂದು ಆರು ತಿಂಗಳು ಮೇಲಂತೂ ತಡೆದೇ ತಡೀತವೆ. ಅಂದರೆ ಹೊಸ್ನೀರು ಕಳ್ಕೊಂಡೆ ಅಲ್ಲಾಗ್ತವೆ ಅನ್ನೋದು ಒಂದು ಕಾನ್ಸೆಪ್ಟ್ ನಿಮ್ಮದು.
ಅಲ್ಲ.
ಓಕೆ, ಇವಾಗ ನೀವು ವ್ಯವಸಾಯ ಮಾಡೋದಿಲ್ಲ, ಎಲ್ಲೋ ಒಂದೊಂದು ದಿನ ವ್ಯವಸಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಹಾಂ,
ನೀವು ಹಬ್ಬ ಹರಿದಿನಗಳಲ್ಲಿ ಬಂಡಿ ಅದು ಇದು ಉತ್ಸವಕ್ಕೆ ಕಟ್ಟಾಗ ಹೋಗ್ಲಿಲ್ಲ ಅಂದರೆ ಏನು ಮಾಡ್ತೀರಾ?
ಹೋಗ್ತವೆ. ಆ ನೊಗಣ ಎಲ್ಲ ಕಲ್ಸಿರ್ತೀರ.
ಎಲ್ಲ ಮುಂಚಿತವಾಗಲೇ ಕಲಿಸಿರ್ತೀರ. ಈಗ ಇದಕ್ಕೆ ತಿಂಡಿ ಅದು ಇದು ಎಲ್ಲ ಮೇಂಟೆನೆನ್ಸ್ ಮಾಡ್ತಿದ್ರಲ್ಲ, ಹಳೆ ಊರುಗಳಿಗೆ ಯಾವ ಥರ ಕೊಡ್ತಿದ್ರು ಅದೇ ಥರನೇ ಮೇಂಟೈನ್ ಮಾಡ್ತಾ ಇದ್ದೀರಾ ಅಥವಾ ಇದಕ್ಕೆ ಏನಾರ ಡಿಫ್ರೆಂಟಾಗಿ?
ಹಾಂ,
ಯಾಕೆಂದರೆ
ಇವಾಗ ಇವಾಗ ಏನು ಕೊಡ್ತಾ ಇಲ್ಲ ನಾವು, ಬೇರೆ ಚಕ್ಕೆ ಬೂಸ, ರವೆ ಬೂಸ, ಒನ್ ಟೈಮ್ ಹಾಲು ಕೊಡ್ತೀವಿ.
ಓಕೆ ಅಷ್ಟೇ ಅಷ್ಟೇ. ಯಾಕೆಂದರೆ ಈಗ ಹಳೆ ಎತ್ತುಗಳಿದ್ದವು ತುಂಬ ವೈಟ್ ಇತ್ತು, ಇವು ಸ್ವಲ್ಪ ಇನ್ನೂ ವೈಟ್ ಕಡಿಮೆ ಇದೆ, ರೂಪಾಯಿ ಬಣ್ಣದಲ್ಲಿದೆ. ಆ ಥರ ಮಿಲ್ಕ್ ವೈಟ್ಗೆ ಆಸೆ ಪಡ್ತೀರಾ ಅಥವಾ ಇದರಲ್ಲಿ ಇರೋದೇ ಸಾಕು?
ಮಿಲ್ಕ್ ವೈಟ್ ಮಾಡ್ತೀರಿ, ಈಗ ಮಾಡಲ್ಲ, ತಕ್ಷಣ ಮಾಡಲ್ಲ.
ತಕ್ಷಣಕ್ಕೆ ಮಾಡಲ್ಲ, ಅಂದರೆ ಮುಂದಿನ ದಿನಗಳಲ್ಲಿ ಮಾಡ್ತೀರಾ.
ಮಾಡಿ
ನೋಡಿ ಸ್ನೇಹಿತರೆ, ಅಂದರೆ ಒಂದು ಜೊತೆ ಎತ್ತುಗಳಿದ್ದ ಕ್ಷಣಕ್ಕೆ ಮನೇಲಿ ಮಿಲ್ಕ್ ವೈಟ್ ಮಾಡಬೇಕು ಅಂದ್ಬಿಟ್ಟು ಹರಸಾಹಸ ಮಾಡ್ತಾರೆ. ಇವರು ಯಾವ ಥರ ಅಂತಂದರೆ ಸದ್ಯಕ್ಕೆ ಇವಾಗ ಬೇಕಾಗಿಲ್ಲ, ಇವಾಗ ಇರೋ ಬಣ್ಣದಲ್ಲೇ ಇರಲಿ, ಮುಂದೆ ಒಂದಿನ ಒಂದು ಜಾತ್ರೆ ಟೈಮು ಅಥವಾ ಏನಾರ ಬಂದಾಗ ಇನ್ನೊಂದು ಎರಡು ತಿಂಗಳಿದೆ ಅನ್ನುವಂಗೆ ನೀವು ಬಣ್ಣ ಚೇಂಜ್ ಮಾಡ್ತೀರಾ.
ಚಂದಲ್ಲ.
ಅದು ಯಾವ ಥರ ನೀವು?
ಏನಿಲ್ಲ, ಹಿಟ್ಟು ಕೊಡ್ತೀವಿ, ಅವು ಬೆಣ್ಣೆ ಕೊಡ್ತೀವಿ, ಪಪ್ಪಾಯ ಕೊಡ್ತೀವಿ, ಅವು ಬಣ್ಣ ಅವಷ್ಟು.
ಹಾಂ,
ಅಂದರೆ ನಾವು ಹಸಿ ಮೇವೆಲ್ಲ ಹಾಕಿ ಇದು ಮಾಡ್ತೀವಿ. ಒಣ ಮೇವೆಲ್ಲ ಇಟ್ಬೇಕು ಓರಿನೆಲ್ಲ. ಒಣ ಮೇವೆಲ್ಲ ಇಟ್ಟರೆ ಬೇಗ ಬಣ್ಣ ಬರ್ತವೆ. ಈ ಬೇಸಿಗೆಗಾಲಲ್ಲ, ಈಗ ಹೋಗಿ ಬಿಸಿಲಲ್ಲಿ ನೋಡಿ, ಇನ್ನೊಂದು ತಿಂಗಳಲ್ಲಿ ಇವೇ ಬಣ್ಣ ಚೇಂಜ್ ಆಗ್ತವೆ. ಎತ್ತು ಎತ್ತೆ ಬಣ್ಣ ಚೇಂಜ್ ಬಿಡ್ತವೆ.
ಆ ಥರ.
ಈಗ ಇವೇ ವೈಟ್ ಆಗ್ತವೆ, ನಾವೇನು ಮಾಡಿಲ್ಲ ಅಂದ್ರೆ.
ಈಗ ತಂದಾಗ ನೀವು ಇದೇ ಬಣ್ಣದಲ್ಲಿದ್ವಾ, ಇನ್ನೂ ಇನ್ನೂ ಪೂರ್ತಿ ಕಪ್ಪಿದ್ದು,
ಇನ್ನ ಕಪ್ಪಿದ್ದಿತ್ತು ನಾವು. ಇದು ಬೀಜ ಇತ್ತು, ಬೀಜ ಹಾಕ್ಸಿದ್ರೆ ಈ ನಡು ಇನ್ನ ಬಣ್ಣ ಬಿಡ್ತವೆ.
ಇವಾಗ ಬಣ್ಣ ಬಿಡ್ತಾ ಇದೆ. ಇವಾಗ ಆಲ್ರೆಡಿ ಈಗ ನೊಗ ಎಲ್ಲ ಬಡ್ದು ಪಾಠ ಮಾಡಿದ್ದೀರಾ ಹಾಗಾದ್ರೆ?
ಏನಾದರೂ ಸ್ನೇಹಿತರುಗಳು ಬಂದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರ ಹತ್ರನಾದ್ರು ಇದ್ದರೆ ಈ ಥರ ಕರುಗಳು ನೀವು ಕೊಡಿಸ್ತೀರಾ? ಯಾರಾದರೂ ರೈತರುಗಳು ಕೇಳ್ಕೊಂಬಂದರೆ?
ಬಂದರೆ ಕೊಡ್ತೀವಿ.
ನಿಮ್ಮ mobile number?
Eight one nine seven one eight two four double one.
Eight one nine seven one eight two four double one. Arun ಅಂತ. ಇವರು ಮೂಲತಃ ಬೈಯಪ್ಪನಹಳ್ಳಿ, ಕೆ ಆರ್ ಪುರಂ ಹತ್ರ. ಒಂದು ವೇಳೆ ಯಾರಾದರೂ ರೈತರು ಬೇಕು ಅಂತ ಬಂದರೆ ಇವ್ರ ಹತ್ರ ಇದ್ದರೆ ಕೊಡ್ತಾರೆ, ಇಲ್ಲ ಆಗಲ್ಲ ಅಂತಂದರೆ ಇವ್ರ ಫ್ರೆಂಡ್ ಸರ್ಕಲಲ್ಲಿ ಯಾವ್ದಾರು ಇದ್ದರೆ ಸಜೆಸ್ಟ್ ಮಾಡ್ತಾರೆ. ಹಾಗೆ ತುಂಬ ದಿನಗಳಿಂದ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಮನೆಗೆ ಒಂದು ನಾಟಿ ಹಸ ಸಾಕಿ, ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗೋ ಥರ ಮಾಡಿಕೊಡಿ ಅಂತ. ಓಕೆ, ಇಷ್ಟು ಮಾತನಾಡಿದ್ದೀರಾ, ತುಂಬ ಧನ್ಯವಾದ ಅರುಣ್ ಅವರೇ. Thank you.